ಸರ್ಕಾರದ ಆದೇಶದಲ್ಲಿ ರೈತರಿಗೆ 7 ಗಂಟೆ 3 ಫೇಸ್ ವಿದ್ಯುತ್ ನೀಡಲು ಅವಕಾಶ ಇದ್ದರೂ ಹೆಬ್ಬೂರು ಹೋಬಳಿಯ ಹೊನ್ನೇನಹಳ್ಳಿ ಕೆಪಿಟಿಸಿಎಲ್ ಇಲಾಖೆಯವರು ಸಮರ್ಪಕವಾಗಿ ವಿದ್ಯುತ್ ನೀಡುತ್ತಿಲ್ಲ ಎಂದು 500ಕ್ಕೂ ಹೆಚ್ಚು ರೈತರು ದಿಢೀರ್ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ರೈತರು, ನಮಗೆ ದಿನಕ್ಕೆ 4 ಗಂಟೆ ಮಾತ್ರ 3 ಫೇಸ್ ಕರೆಂಟ್ ನೀಡುತ್ತಿದ್ದಾರೆ. 2 ಫೇಸ್ ಕರೆಂಟ್ ಅನ್ನ ಒಂದು ತಿಂಗಳಿಂದ ಕಡಿತ ಮಾಡಿದ್ದಾರೆ. 2 ಫೇಸ್ ಕರೆಂಟ್ ಅನ್ನ ನೀಡಿದಾಗ ಆಮ್ಸನ್ನ 10ಕ್ಕೆ ಫಿಕ್ಸ್ ಮಾಡಿರ್ತಾರೆ. ಇದರಿಂದಾಗಿ ಯಾವುದೇ ರೀತಿಯ ಮೋಟಾರ್ಗಳು ರನ್ ಆಗುವುದಿಲ್ಲ. ಸಂಜೆ ಟೈಮಲ್ಲಿ 3 ಗಂಟೆಗಳ ಕಾಲ 2 ಫೇಸ್ ನೀಡಬೇಕೆಂದು ಒತ್ತಾಯಿಸಿ ಪ್ರತಿಭಟನೆ ಮಾಡಿದ್ರು. ಈ ಸಂದರ್ಭದಲ್ಲಿ ಹೆಬ್ಬೂರು ಸ್ಟೇಷನ್ ಎಸ್ಒ ಸ್ಥಳಕ್ಕೆ ಆಗಮಿಸಿ ರೈತರ ಅಹವಾಲನ್ನ ಸ್ವೀಕರಿಸಿ ನಮ್ಮ ವರದಿಗಾರರ ಹತ್ತಿರ ಮಾತನಾಡಿ, 2 ವರ್ಷದಿಂದ ಅಡಿಷನಲ್ ಟಿಸಿ ಕಾರ್ಯಪ್ರವೃತ್ತಗೊಳ್ಳದೇ ಇರುವುದು ನಮ್ಮ ಭಾಗಕ್ಕೆ ಸಮರ್ಪಕವಾಗಿ ಕರೆಂಟ್ ನೀಡುವ ವಿಚಾರದಲ್ಲಿ ಅನ್ಯಾಯವಾಗಿದೆ. ಲೈನ್ಮ್ಯಾನ್ಗಳ ಕೊರತೆ ಬಗ್ಗೆ ಈಗಾಗಲೇ ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ದು ಆದಷ್ಟು ಬೇಗ ಇದನ್ನ ಬಗೆಹರಿಸಿಕೊಳ್ಳುತ್ತೇವೆ. ಇನ್ನು ಫೋನ್ ವಿಚಾರದಲ್ಲಿ ದಿನಕ್ಕೆ 500ರಿಂದ 800 ಕರೆಗಳು ಬರುತ್ತಿದ್ದು ಕೆಲಸದ ಒತ್ತಡದಲ್ಲಿ ಫೋನ್ ರಿಸೀವ್ ಮಾಡದೇ ಇರುವುದು ಕಾರಣವಾಗಿದೆ. ನಮ್ಮ ಭಾಗದ ರೈತರಿಗೆ ಆದಷ್ಟು ಬೇಗ ಸಮರ್ಪಕವಾಗಿ ವಿದ್ಯುತ್ ನೀಡಲಾಗುವುದು ಎಂದು ತಿಳಿಸಿ ರೈತರಿಗೆ ಸಮಾಧಾನಪಡಿಸಿದ್ದಾರೆ.
ಸರ್ಕಾರದಲ್ಲಿ ಯಾಕೆ ಈ ಮಟ್ಟಕ್ಕೆ ಕುಳಿಗೆಟ್ಟನ್ನು ಕರೆಂಟ್ ಕೊಡಲ್ಲ.
6 ಅವರ್ ಕರೆಂಟ್ ಕೊಡಲೇಬೇಕು. ಏನು ಆದೇಶ ಇದೆ, ಆದೇಶದ ತಕ್ಕನಾಗ ನಮ್ಗೆ 6 ವೋಲ್ಟೇಜ್ ಸಮೇತ ನಮಗೆ ಕರೆಂಟ್ ಸಮರ್ಪಕವಾಗಿ ಕೊಡಬೇಕು.
ಈಗ 6 ಅವರ್ ಕರೆಂಟ್ ಬರ್ತಾ ಇಲ್ವಾ ನಿಮಗೆ?
ಸರ್, 6 ಅವರು ಅಂತ ಹೇಳ್ತಾರೆ, ಅದನ್ನ 5 ಅವರಿಗೆ ಅದು ಓವರ್ಲೋಡ್ ಆಗಿದೆ, ಅಲ್ಲಿ LC ಆಗಿದೆ, ಇಲ್ಲಿ LC ಆಗಿದೆ ಅಂತ 3ರಿಂದ 4 ಅವರ್ ಕೊಡ್ತಾರೆ.
ಎಷ್ಟು ದಿವಸದಿಂದ ಈ ಥರ ಕಣ್ಣ ಮುಚ್ಚಾಲೆ ನಡೀತಾ ಇದೆ?
ಸರ್, ಇದಾಗಲೇ 15 ದಿವಸದಿಂದ ಆಗ್ತಾ ಇದೆ.
ಸ್ಟೇಷನ್ ಹತ್ರ ಯಾವಾಗ ಮುಂಚಿತವಾಗಿ ಮನವಿ ಏನಾರ ಮಾಡಿದ್ರಾ?
ಸರ್, ಮನವಿ ಮಾಡಿದೀವಿ. ಇಲ್ಲಿ ಸ್ಟೇಷನ್ ಹತ್ರ ಬಂದ್ರೆ ಏನಂತಾರೆ ಇವ್ರು, KPTCL ನಮ್ಮನ್ನ ಹೆಂಗ್ ಕೇಳ್ತಾರೆ, ನೀವು SO ಮಾತಾಡಿ, AW ಮಾತಾಡಿ ಅಂತಾರೆ. AW ಮಾತಾಡಿ, ಇಲ್ಲಪ್ಪ ಇವತ್ತು ಒಂದ್ ದಿವಸ ಪ್ರಾಬ್ಲಮ್, ನಾಳೆ ಸರಿ ಮಾಡ್ತೀನಿ, ನಾಳೆ ಸರಿ ಮಾಡ್ತೀನಿ ಅಂದ್ರು. ಭಾನುವಾರದಿಂದ.
ಇಬ್ಬರು ಸೆಕ್ಷನ್ ಆಫೀಸರ್ ಕೆಲಸ ಮಾಡ್ತಾಯಿದ್ದೀನಿ.
ಸರ್, ಸಾರ್ವಜನಿಕರೆಲ್ಲ ತಮ್ಮ ಮೇಲೆ ಫೋನ್ ರಿಸೀವ್ ಮಾಡಲ್ಲ ಅಂತೇಳಿ ಗಂಭೀರವಾದಂಥ ಆರೋಪ ಮಾಡ್ತಾರೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ನಂದು ಹೆಬ್ಬೂರು ಹೋಬಳಿ ಒಟ್ಟು 44 ಫೀಡರ್ ಬರ್ತದೆ, IP feeders, IP NJY town ಮತ್ತು 9 ಪಂಚಾಯತಿ ಬರ್ತದೆ. ನಮ್ಮಲ್ಲಿ ಏನಾಗುತ್ತೆ, ಡೈಲಿ 500-600 ಕಾಲ್ ಮೇಲೆ ಇರ್ತದೆ. ನಾವು LC ತೊಗೊಳ್ಬೇಕಾದ್ರೆ
ಬರ್ತಾ ಇಲ್ಲ ಕೈಗೆ ಅಂತೇಳಿ ರೈತರುಗಳು ಆರೋಪ ಮಾಡ್ತಾರೆ.
ನಮ್ಮಲ್ಲಿ ಒಬ್ಬೊಬ್ಬ ಲೈನ್ಮ್ಯಾನು 5ರಿಂದ 6 ಫೀಡರ್ ನೋಡ್ಕೊತಾರೆ. ರೂಟ್ ಲೈನ್ ಬಂದು 14 ಕಿಲೋಮೀಟ್ರ್ ಹತ್ತತ್ರ ಬರ್ತದೆ. ಒಬ್ಬ ಲೈನ್ಮ್ಯಾನ್, ಇಲ್ಲಿ ಲೈನ್ಮ್ಯಾನ್ ಸ್ಟಾಫ್ ಕೊರತೆ ಇರೋದ್ರಿಂದ ಇದೆಲ್ಲ ಸಮಸ್ಯೆ ಆಗ್ತಾ ಇರೋದು. ಅದನ್ನು ಮೇಲಧಿಕಾರಿಗಳಿಗೆ ತಿಳಿಸಿದ್ದೀವಿ, ಪ್ರತಿ ತಿಂಗಳು ಲೆಟ್ರು ಹಾಕ್ತಾ ಇದ್ದೀವಿ.
ಇದ್ರ
ಈ ಹೊಸ ರಿಕ್ರೂಟ್ಮೆಂಟೆಲ್ಲ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ.
ಖಂಡಿತ ಈ ಸಲ ಆಗುತ್ತೆ ಅನ್ನೋ ಭರವಸೆ ಇದೆಯಾ?
ಅದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ.
ಇಲ್ಲ, ಸಾರ್ವಜನಿಕರ ಅಹವಾಲು, ಲೈನ್ಮನ್ಗಳು ಸಮಸ್ಯೆ ಅಂತ ಹೇಳ್ತಾರೆ.
ಅಲ್ಲ, ಅದು ಹೌದು, ಈಗ ರಿಕ್ರೂಟ್ಮೆಂಟ್ ಆದಮೇಲೆ ಇಲ್ಲಿಗೆ ಚೇಳೂರು ಮತ್ತು ನಿಟ್ಟೂರಿಗೆ ಮೂರು ಕಡೆಗೂ ಹಾಕ್ಕೊಡ್ತೀವಿ ಅಂತ ಹೇಳಿ.
ಹೌದಾ, ಸರಿ, ಓಕೆ ಸರ್.